Hello everyone, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮೈಸೂರಿನ ವಿಶೇಷ ಅಂತ ಹೇಳಿದ್ರೆ ಮೈಸೂರಿನ ರಸಮನ್ನ ಮಾಡ್ತಾ ಇದ್ವಿ. ತುಂಬಾನೇ ಟೇಸ್ಟಿಯಾಗಿ ಮಾಡೋದು ಹೇಗೆ, ಜೊತೆಗೆ ಆ ಪೌಡರ್ ಅನ್ನ ಮನೆಯಲ್ಲಿನೇ ಹೇಗೆ ತಯಾರು ಮಾಡ್ಕೊಳ್ಳೋದಂತನೂ ಸಹ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇನ್ನು ತಡ ಮಾಡೋದು ಬೇಡ, ವಿಡಿಯೋವನ್ನ ಶುರು ಮಾಡೋಣ. ಫಸ್ಟ್ ಒಲೆ ಮೇಲೆ ಒಂದು ಕಡಾಯನ್ನ ಇಟ್ಟು ಒಂದು ಎರಡು ಟೊಮ್ಯಾಟೊವನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದ್ ಕಪ್ ಅಷ್ಟು ಹುಣಸೆ ಹಣ್ಣಿನ ರಸ, ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದ್ ಸ್ವಲ್ಪ ಬೆಲ್ಲ, ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕಿ ಲಿಡ್ ಅನ್ನ ಕ್ಲೋಸ್ ಮಾಡಿ ಹತ್ತರಿಂದ ಹನ್ನೆರಡು ನಿಮಿಷ ಇದನ್ನ ನಾವು ಬೇಯಿಸ್ಕೊಂಡ್ಬಿಡೋಣ. ಸೊ ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೆಂದ್ರೆ ಸಾಕು, ತೊಂದರೆ ಇಲ್ಲ. ಹತ್ತು ನಿಮಿಷದ ಒಳಗಡೆನೂ ಕೂಡ ಟೊಮೆಟೊ ಚೆನ್ನಾಗಿ ಬೆಂತು ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಸುಮಾರು ಒಂದು ಹತ್ತು ನಿಮಿಷ ಇದನ್ನ ಬೇಯಿಸ್ಕೊಬೇಕಾಗುತ್ತೆ, ಟೊಮೆಟೊ ಚೆನ್ನಾಗಿ ಬೇಯಬೇಕಲ್ವ, ಸೊ ಹಾಗಾಗಿ. ಸೊ ನೆಕ್ಸ್ಟ್ ಇದನ್ನ ನಾವು ಮ್ಯಾಶ್ ಮಾಡ್ಕೊಂಡ್ಬಿಡೋಣ. ಸೊ ಮ್ಯಾಶ್ ಮಾಡುವಾಗ ನಿಮ್ಗೆ ಅದು ಕಾಣಿಸ್ತಾ ಇದೆ ನೋಡಿ, ಟೆಕ್ಸ್ಚರ್ ಯಾವ ರೀತಿ ರೆಡಿ ಆಗಿದೆ ಅಂತ ಹೇಳಿ. ಇದಕ್ಕೆ ನಾವು ಒಂದು ಫೋರ್ ಕಪ್ ಅಷ್ಟು ವಾಟರ್ ಅನ್ನ ಆಡ್ ಮಾಡಿ ನಾನು ಇಲ್ಲಿ ಬೇಳೆಯನ್ನ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಬೇಳೆಯನ್ನ ಬೇಯಿಸಿ ಚೆನ್ನಾಗಿ ಅದನ್ನು ಕೂಡ ಮ್ಯಾಶ್ ಅನ್ನ ಮಾಡಿದ್ದೆ. ಸೊ ನೆಕ್ಸ್ಟ್ ಅದನ್ನ ಇದ್ರೊಳಗೆ ಮಿಕ್ಸ್ ಮಾಡಿಕೊಂಡು ಸೊ ಎಲ್ಲವೂ ಒಂದ್ ರೀತಿ ಅಡ್ಜಸ್ಟ್ ಆಗಿ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಅನ್ನ ಮಾಡಿದ್ಮೇಲೆ ಈ ಒಂದು ರಸಂ ಪೌಡರ್ ಅನ್ನ ನಾನು ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಮಸಾಲಾ ಪೌಡರ್ ಅನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಮಸಾಲೆ ಪೌಡರ್ ಹೇಗ್ ಮಾಡೋದು ಅಂತ ಹೇಳಿ ವಿಡಿಯೋ ಕೊನೆಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಈ ರೀತಿಯಾಗಿ ಒಂದು ರಸಮನ್ನ ಮಾಡೋದ್ರಿಂದ ಟೇಸ್ಟ್ ಅಂತೂ ಅಲ್ಟಿಮೇಟ್ ಸಕ್ಕದಾಗಿರುತ್ತೆ. ಸೊ ಯಾರು ಒಂದ್ ತಟ್ಟೆ ಅನ್ನ ತಿನ್ನೋರು ಎರಡರಿಂದ ಮೂರು ತಟ್ಟೆ ಅನ್ನ ತಿನ್ನೋದ್ರಲ್ಲಿ ಡೌಟೇ ಇಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಅಂತ ಹೇಳಿದ್ರೆ ನಾನು ಹೇಳ್ತಾನೆ ಇದ್ದೀನಲ್ವಾ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಇದಕ್ಕೆ ಸ್ವಲ್ಪ ಒಗ್ಗರಣೆಯನ್ನು ಹಾಕೊಳ್ಳೋಕೆ ನಾನಿಲ್ಲಿ ತುಪ್ಪವನ್ನ ಬಳಸ್ತಾ ಇದ್ದೀನಿ. ತುಪ್ಪವನ್ನ ಬಳಸಿ ನೀವು ರಸಂಗಳಿಗೆ ಒಗ್ಗರಣೆಯನ್ನ ಹಾಕೋದ್ರಿಂದ ಇನ್ನ ಟೇಸ್ಟ್ ಅದು ಸಖತ್ತು ಚೆನ್ನಾಗಿರುತ್ತೆ. ಸೊ ಮನೆಯಲ್ಲಿ ರಸಂ ಮಾಡುವಾಗ ನೀವು ಆದಷ್ಟು ತುಪ್ಪವನ್ನ ಬಳಸಿ, ತುಪ್ಪವನ್ನ ಒಗ್ಗರಣೆಯನ್ನ ಹಾಕೋದ್ರಿಂದ ರಸಮಿನ ಟೇಸ್ಟ್ ಅಂತೂ ವಾವ್ ಅಷ್ಟೇ. ಸೊ ನೆಕ್ಸ್ಟ್ ನೋಡಿ, ನೋಡ್ಕೊಂಡಿದ್ರೆ ನಾನು ಏನೇನೆಲ್ಲ ಹಾಕಿದ್ದೀನಿ ಒಗ್ಗರಣೆಗೆ ಅಂತ ಹೇಳಿ. ಇಂಗು, ಸಾಸಿವೆ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿಯನ್ನ ಹಾಕಿ ಸೊ ಇವಾಗ ಒಂದು ಒಗ್ಗರಣೆಯನ್ನ ರಸಂಗೆ ಹಾಕಿದಾಗಿದೆ. ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸೊ ಇವಾಗ ನೋಡಿ ರೆಡಿಯಾಗಿದೆ. ಘಮ ಘಮ ಅನ್ನೋದ್ರ ಜೊತೆಗೆ ರುಚಿಯಾಗಿರುವಂತಹ ಮೈಸೂರು ರಸಂ ಅನ್ನಕ್ಕಂತೂ ಸೂಪರ್ ಆಗಿರುತ್ತೆ. ಸೊ ಟೇಸ್ಟ್ ಅಂತೂ ಸಕ್ಕದಾಗಿರುತ್ತೆ. ಸೊ ನಮ್ಮನೇಲಿ ಮುದ್ದೆನೂ ಸಹ ಇದ್ರಲ್ಲೇನೆ ನಾನು ತಿಂತೀವಿ, ಯಾಕೆ ಅಂತ ಹೇಳಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಬನ್ನಿ ಇವಾಗ ರಸಂ ಪೌಡರ್ನ ಹೇಗ್ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ.
ಫಸ್ಟು ಒಂದು ಬಾಣಲಿಯನ್ನು ಒಲೆ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು, ಸೊ ಅದಕ್ಕೆ ಕಡಲೆಬೇಳೆ, ಸಂ ಸಾಂಬಾರ್ ಬೀಜ ಅಂತ ಹೇಳ್ತೀವಿ, ಕೊರಿಯಂಡರ್ ಸೀಡ್ಸ್, ಜೊತೆಗೆ ಜೀರಿಗೆ, ಸ್ವಲ್ಪ ನೀವೇ ನೋಡ್ತಾ ಇರ್ಬೋದು ಕಾಳುಮೆಣಸು, ರೆಡ್ ಚಿಲ್ಲಿ, ಸೊ ಅದು ಬ್ಯಾಡ್ಗಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನು ಬಳಸಿರೋದು ಜಸ್ಟ್ ಖಾರಕ್ಕಷ್ಟೇ, ಅಲ್ಲ ಸಾರಿ ಕಲರ್ಗೋಸ್ಕರ ಅಷ್ಟೇ. ನೆಕ್ಸ್ಟು ತುರಿದಿರುವಂತಹ ಕಾಯಿ ಇಷ್ಟನ್ನು ಹಾಕಿ ಲೋ ಫ್ಲೇಮಲ್ಲಿ ನೀವು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ತಾ ಬರುವಾಗ ಕಲರ್ ಚೇಂಜ್ ಆಗುತ್ತೆ, ಒಂದಷ್ಟು ಕಲರ್ ಚೇಂಜ್ ಆಗುವಾಗ ಗೊತ್ತಾಗುತ್ತೆ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ನೀವು ಇದನ್ನು ಮಿಕ್ಸಿಯಲ್ಲಿ ಹಾಕಿ ಪೌಡರ್ ಮಾಡಿ ಇಟ್ಕೊಂಡ್ರೆ, ಸಾಧಾರಣ ನೀವು ಇದನ್ನ ಏರ್ ಟೈಟ್ ಕಂಟೈನರ್ ಇಟ್ಕೊಂಡ್ರೆ ಒನ್ ಮಂತ್ವರೆಗೂ ನೀವು ಇದನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಮೈಸೂರು ರಸಮನ್ನ ಹೇಗೆ ಮಾಡೋದು, ಜೊತೆಗೆ ಮಸಾಲಾ ಪೌಡರನ್ನು ಸಹ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡಿದ್ರಲ್ವಾ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.